Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಬ್ಬ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ಅವರ ಆತ್ಮಹತ್ಯೆ ರಾಜ್ಯ ಸರ್ಕಾರದ ಭ್ರಷ್ಟಾಚಾರವನ್ನ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಬಹಿರಂಗ ಮಾಡಿ ತಾನು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಸ್ಥಿತಿ ಬಂದಿರೋದು ನಿಜಕ್ಕೂ ಕೂಡ ದುರ್ದೈವ. ಅವ್ರು ಹೇಳಿದ ಮಾತು ಕೇಳಿದ ತಕ್ಷಣ ಕರುಳು ಕಿವಿಚಿ ಬಂತು. ಇದು ಎಷ್ಟರ ಮಟ್ಟಿಗೆ ನಾನು ಹೇಳ್ತಾ ಇರೋದು ಆ ಚಂದ್ರಶೇಖರ್ ಹೆಂಡತಿಗೆ ನೋವು ತರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆ ಅಮ್ಮ ಯಾವ ಕಷ್ಟವೂ ಕೂಡ ಹೊರಗಡೆ ಹೇಳ್ಕೊತಾ ಇಲ್ಲ. ಆದ್ರೆ ಅವ್ರ ತಾಯಿ, ಅವ್ರ ಅಣ್ಣ ತಮ್ಮಂದ್ರು, ಅವ್ರ ಮಕ್ಕಳ ಹತ್ರ ಮಾತಾಡಿದಾಗ ಆ ಚಂದ್ರಶೇಖರ್ ತನ್ನ ಹೆಂಡತಿಯ ಒಡವೆಯನ್ನ ಬ್ಯಾಂಕಲ್ಲಿ ಒತ್ತೆ ಇಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ತನಕ ಸಾಲ ಮಾಡಿದ. ಇವತ್ತು ಅವ್ರ ಮನೇಲಿ ಹೇಳಿದ್ದು, ಅವ್ರ ತಾಯಿಯಂದ್ರ ಹೇಳಿದ್ದು, ಅರ್ಧ ಕೆಜಿ ಅಕ್ಕಿ ಕೂಡ ಅವ್ರ ಮನೇಲಿ ಇಲ್ಲ. ಒಬ್ಬ ಪ್ರಾಮಾಣಿಕ ಅಧಿಕಾರಿ ತನ್ನ ಇಲಾಖೆನಲ್ಲಿ ಭ್ರಷ್ಟಾಚಾರ ಆಗಿರೋದನ್ನ ಕಂಡ ನಂತರ ನಾನು ಸತ್ರೂ ಪರವಾಗಿಲ್ಲ, ಈ ಭ್ರಷ್ಟಾಚಾರದಲ್ಲಿ ತೊಡಗಿರೋರಿಗೆ ಶಿಕ್ಷೆ ಆಗ್ಬೇಕು, ಭ್ರಷ್ಟಾಚಾರ ನಡಿಬಾರ್ದು ಅನ್ನೋಂಥ ಭಾವನೆಯಿಂದ ಅವನೇನು ಡೆತ್ ನೋಟ್ ಬರೆದು ಸತ್ತಿದ್ದಾರೆ ಅವರು. ಇದನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ, ಅಧಿಕಾರಿಗಳು ಸಾಯಬಾರ್ದು, ಆತ್ಮಹತ್ಯೆ ಮಾಡ್ಕೋಬಾರ್ದು. ನಿಜಕ್ಕೂ ಯಾರಿಗಾದ್ರೂ ಕೂಡ ಈ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಗೊತ್ತಂತ ಅಧಿಕಾರಿಗಳು ತಮ್ಮ ಹೆಸರನ್ನ ನಾವು ಗೌಪ್ಯವಾಗಿ ಇಡ್ತೇವೆ, ನೀವು ತಿಳಿಸಿ, ನಾವು ಖಂಡಿತ ಸಂಬಂಧಪಟ್ಟವ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಯಾವ್ದಾದ್ರೂ ಒಬ್ಬ ಮಂತ್ರಿ ಈ ತರ ಹೇಳಿಕೆಯನ್ನು ಕೊಟ್ಟು ಅದ್ರ ಮುಖಾಂತರ ಗೌಪ್ಯತೆಯನ್ನ ಕಾಪಾಡೋ ದಿಕ್ಕಲ್ಲಿ ರಾಜ್ಯ ಸರ್ಕಾರ ಪ್ರಯತ್ನ ನಡೆಸಬೇಕು. ಇಲ್ಲ ಅಂತಂದ್ರೆ ಭ್ರಷ್ಟಾರ ಭ್ರಷ್ಟಾಚಾರ ತಡ್ಕೊಂಡ್ಲಾರದೆ ವಿಧಿ ಇಲ್ದೇನೆ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ ಪ್ರಾಮಾಣಿಕ ಅಧಿಕಾರಿಗಳು.
ನನಗೆ ಸ್ವಲ್ಪ ಸಮಸ್ಯೆ ಇದೆ ಅವ್ರ ಮನೇಲಿ ಏನೋದು ಗೊತ್ತಾಗಿತ್ತು, ಹಣಕಾಸಿನ ತೊಂದರೆ ಇದೆ ಅಂತ ಗೊತ್ತಿತ್ತು. ಹಾಗಾಗಿ ಇವತ್ತು ಹೋಗಿ ಅವರಿಗೆ ಒಂದು ಮೂರು ಲಕ್ಷ ರೂಪಾಯಿ ಚೆಕ್ಕನ್ನು ಕೊಟ್ಟು, ಅದಾದ ನಂತರ ಅವ್ರ ಮನೆಯವ್ರ ಹತ್ರ ಚರ್ಚೆ ಎಲ್ಲ ಮಾಡಿದ ನಂತರ ಹಣಕಾಸಿನ ಸಮಸ್ಯೆ ಇದೆ ಗೊತ್ತಾದ ನಂತರ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿನಾದ್ರು ಕೂಡ ಅವರಿಗೆ ಪರಿಹಾರ ಸರ್ಕಾರ ಕೊಡಬೇಕು. ಚುನಾವಣಾ ನೀತಿ ಸಮಿತಿ ಇವೆಲ್ಲ ಮುಗಿಯೋದ ನಂತರ ಸರ್ಕಾರ ಈ ದಿಕ್ಕಿನಲ್ಲಿ ಪ್ರಯತ್ನ ನಡೆಸಿದ್ರೆ ತುಂಬ ಸಂತೋಷ, ಅವ್ರಿಗೆ ಪರಿಹಾರ ಕೊಡೋ ದಿಕ್ಕಿನಲ್ಲಿ. ಅಕಸ್ಮಾತ್ ಸರ್ಕಾರ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ನಾನೇ ಶಿವಮೊಗ್ಗ ನಗರದ ನಾಗರಿಕರ ಜೊತೆಗೆ ಸಂಪರ್ಕ ಮಾಡಿ, ದಾನಿಗಳ ಹತ್ರ ಸಂಪರ್ಕ ಮಾಡಿ ಅವರಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡಿಸ್ಬೇಕು ಅನ್ನೋದು ತೀರ್ಮಾನವನ್ನ ಅಲ್ಲಿ ಕೂತಂತ ಎಲ್ಲ ನಮ್ಮ ಪ್ರಮುಖ ಕಾರ್ಯಕರ್ತರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದೇವೆ. ನನ್ನ ಕೇಸನ್ನ ಹೋಲಿಕೆ ಮಾಡಿದ್ದಾರೆ, ಮತ್ತು ಅದು ಬೇರೆ ಇದು ಬೇರೆ ಅಂದಿದ್ದಾರೆ. ಬೇರೆ ಹೇಗಾಗತ್ತೆ? ನನ್ನ ಹೆಸರನ್ನ ಬರೆದಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದ. ಇಲ್ಲಿ ಚಂದ್ರಶೇಖರ್ ಅವರು ಬರೆದು ಮಂತ್ರಿಗಳ ಎಂತ ಪದ ಅದು, ಮೌ ಮೌಖಿಕ ಆದೇಶದ ನಂತರ ಮಾಡಿದ್ದೇನೆ, ಮೌಖಿಕ ಸೂಚನೆ ಮೇಲೆ ಮಾಡಿದ್ದೇನೆ. ಮಂತ್ರಿಗಳು ಅಂದ್ರೆ ಬೇರೆ ಇಲಾಖೆ ಮಂತ್ರಿಗಳು ಮಾಡಕ್ಕಾಗತ್ತೆ, ಪರಮೇಶ್ವರ್ ಮಾಡಕ್ ಬರುತ್ತೆ? ಸಂಬಂಧಪಟ್ಟ ಇಲಾಖೆ ಮಂತ್ರಿ. ಇಷ್ಟು ಪರಿಜ್ಞಾನ ಬೇಡವಾ ಡಾಕ್ಟರ್ ಪರಮೇಶ್ವರ್ ಅವರಿಗೆ? ನಿಜಕ್ಕೂ ನಂಗೆ ಈ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಹೆಮ್ಮೆ ಆಗತ್ತೆ. ಈ ರೀತಿ ಯಾವಾಗ ಸಂತೋಷ್ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಗೊತ್ತಾಯ್ತು, ನಾನು ತಕ್ಷಣ ಕೇಂದ್ರದ ನಾಯಕರಿಗೆ ಫೋನ್ ಮಾಡಿದೆ, ನಾನು ರಾಜೀನಾಮೆ ಕೊಡ್ತೀನಿ. ನಮ್ಮ ನಾಯಕರು ಸ್ವಲ್ಪ ತಡೀರಿ, ನಂಬರ್ ಒನ್ ನಂಬರ್ ಟೂ ಹತ್ರ ಪರ್ಮಿಷನ್ ತಗೊಂಡು ನಿಮಗೆ ತಿಳಿಸ್ತೀವಿ ಅಂದ್ರು. ಎರಡು ದಿನ. ಆದರೆ ಎರಡು ದಿನ ನಂತರ ನನ್ನ ಅಪೇಕ್ಷೆಗೆ ತಕ್ಕಂತೆ ಒಪ್ಪಿಗೆ ಕೊಟ್ಟು ಆಯ್ತು ರಾಜೀನಾಮೆ ಕೊಡಬೇಕು ಅಂತ ರಾಜೀನಾಮೆ ಕೊಟ್ಟೆ. ಈ ಸಂದರ್ಭದಲ್ಲಿ ಆಗಿನ ವಿರೋಧ ಪಕ್ಷ ಮನೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬೃಹತ್ ಮೆರವಣಿಗೆ ಮಾಡಿದ್ರು, Eshwarappa ರಾಜೀನಾಮೆ ಕೊಡಬೇಕು, Eshwarappa ರಾಜೀನಾಮೆ ಕೊಡಬೇಕು. ನಾನು ಎರಡು ದಿನ ಕೇಂದ್ರ ನಾಯಕರ ಜೊತೆಗೆ ಸಂಪರ್ಕ ಮಾಡ್ಕೋತಾ ನಾನು ಒಪ್ಪಿಗೆ ಕೊಟ್ಟು ಅವ್ರು ಪರ್ಮಿಷನ್ ಕೇಳ್ತಾ ಇರೋಂಥ ಸಂದರ್ಭದಲ್ಲಿ ಇವ್ರ ಮೆರವಣಿಗೆ.
ಈಗ ಯಾಕೆ ಡಬಲ್ ಸ್ಟ್ಯಾಂಡರ್ಡ್ ಕಾಂಗ್ರೆಸ್ದು? ಆಗ ರಾಜೀನಾಮೆ ಕೊಡಬೇಕು ಅಂತ ಹೇಳಿದಂತ ವ್ಯಕ್ತಿ ಈಗಿನ ಮುಖ್ಯಮಂತ್ರಿ, ಆಗ ವಿರೋಧ ಪಕ್ಷ ನಾಯಕ, ಈಗ ಮುಖ್ಯಮಂತ್ರಿ. ನೀವು ವಕೀಲರಿದ್ದೀರಿ, ಮಂತ್ರಿ ಮೌಖಿಕ ಆದೇಶ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ ನಂತರ ಅವ್ರು ರಾಜೀನಾಮೆ ತಗೊಂಡಕ್ಕೇನು? ಈಶ್ವರಪ್ಪನ ಹೆಸರು ಬರ್ದಿದ್ರು ಅದರಲ್ಲಿ, ಇದ್ರ ಹೆಸರು ಬರ್ದಿಲ್ಲ. ಭಂಡತನದ ಹೇಳಿಕೆ ಸಿದ್ದರಾಮಯ್ಯನವರ ಗೌರವ ತರೋದಿಲ್ಲ. ವ್ಯಕ್ತಿ ಮಂತ್ರಿ ರಾಜೀನಾಮೆ ಕೊಡೋ ತನಕನೂ ಕೂಡ ಹೋರಾಟ ನಿಲ್ಸಲ್ಲ. ನೇರವಾಗಿ ಭ್ರಷ್ಟಾಚಾರ ಮಾಡಿದ್ದು ಸಿಕ್ಕು ಬಿದ್ದು ಅಧಿಕಾರಿಗಳ ಹೆಸರು ಬರೆದಿದ್ದಾರೆ, ಸಂಬಂಧಪಟ್ಟ ಮಂತ್ರಿ ಮೌಖಿಕ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆದರೂ ಕೂಡ ಇನ್ಯಾವುದೋ ಒಂದು ತನಿಖೆ ಮಾಡಿಕೊಂಡು ತನಿಖೆ ಮುಖಾಂತರ ನಾವು ಬಚಾವ್ ಆಗ್ಬೇಕು ಅನ್ನಂತ ಒಂದು ಭಾವನೆ ಇದೆಯಲ್ಲ, ಭ್ರಷ್ಟಾಚಾರಕ್ಕೆ ನೀವು ಬೆಂಬಲ ಕೊಟ್ಟಂಗಲ್ವಾ ಇದು? ನಿಮ್ಮೆಲ್ಲ ಇಲಾಖೆಯ ಮಂತ್ರಿಗಳು ಇನ್ನು ಮುಂದುವರಿಸ್ತಾರೆ. ಎಷ್ಟೇ ಜನ ಭ್ರಷ್ಟಾಚಾರ ಮಾಡ್ಲಿ, ಎಷ್ಟೇ ಜನ ಆತ್ಮಹತ್ಯೆ ಮಾಡ್ಕೊಡ್ಲಿ, ನಮ್ಮ ಲೂಟಿ ಹೊಡೆದ ನಾವು ನಿಲ್ಸೋಂಥ ಅವಶ್ಯಕತೆ ಇಲ್ಲ. ಇದೆಲ್ಲಾ ಮಂತ್ರಿಗಳಿಗೂ ಕೂಡ ಮುಖ್ಯಮಂತ್ರಿಗಳು ಗ್ರೀನ್ ಸಿಗ್ನಲ್ ಗ್ರೀನ್ ಸಿಗ್ನಲ್ ಕೊಟ್ಟಂಗಿದ್ದು. ನೀವು ಲೂಟಿ ಮಾಡ್ಕೊಂಡು ಹೋಗಿ, ನಂದೇನ ಅಭ್ಯಂತರ ಬಿಡ್ಲಿ, ಯಾರು ಆತ್ಮಹತ್ಯೆ ಮಾಡ್ಕೊಳ್ಳಿ, ನಾನು ನಿಮ್ಮ ಸುದ್ದಿನ ಬರಲ್ಲ. ಬಹಳ ಒಳ್ಳೆ ಬೆಳವಣಿಗೆ ಅಲ್ಲ. ಪ್ರಾಮಾಣಿಕ ಅಧಿಕಾರಿಗಳಿಗೆ ನಿಮ್ಮ ಹತ್ರ ಬಂದು ಹೇಳಂತ ಧೈರ್ಯ ಆಗಿ ಬರುತ್ತೆ. ನೀವು ಬರೆದಿಟ್ಟು ಸಾಯ್ಬೇಕಾ ಪ್ರತಿಯೊಬ್ರು ಕೂಡ? ಜೊತೆಗೆ ಸಂಬಂಧಪಟ್ಟ ಮಂತ್ರಿ ಮೌಖಿ ಮೌಖಿಕ ಆದೇಶ ಅಂತ ಹೇಳೋದ್ ಬದಲು ಇಂಥ ಹೆಸರೇ ಹೇಳ್ಬೇಕಾಗಾರೆ ಬರ ಬರೀಬೇಕಾ? ಒಳ್ಳೆ ಲಕ್ಷಣ ಅಲ್ಲ. ಅದು ಕೂಡ ಪರಿಶಿಷ್ಟ ವರ್ಗದ ಉದ್ಧಾರಕರು ನೀವು ಅಂತ ಹೇಳ್ಕೊಂತಿದ್ದೀರಿ. ನೂರ ಎಂಬತ್ತೇಳು ಕೋಟಿ ಪರಿಶಿಷ್ಟ ವರ್ಗದ ಜನಕ್ಕೆ ಸೇರಿದಂತ ಹಣ ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ತಕ್ಷಣ ಸಂಬಂಧಪಟ್ಟ ಮಂತ್ರಿ, ನಾನು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡೋದು ಅವಶ್ಯಕತೆನೂ ಇಲ್ಲ. ಅವ್ರು ಹೆಂಗೆ ಮೌಖಿಕ ಆದೇಶದ ಸೂಚನೆ ಮೇರೆಗೆ ಹಣ ಬಿಡುಗಡೆ ಮಾಡಿದಾರೋ ಅಂತ ಹೇಳ್ತಿದಾರೋ ಅದೇ ಮಂತ್ರಿನೇ ನಾನು ಒತ್ತಾಯ ಮಾಡ್ತೀನಿ, ಅವ್ರು ರಾಜೀನಾಮೆ ಕೊಡಬೇಕು, ಇಲ್ಲ ರಾಜೀನಾಮೆ ತಗೊಳ್ಳಿ. ಇಲ್ಲಿ ಯಾವ ಕಾರಣಕ್ಕೂ ನಾವು ರಾಜೀನಾಮೆ ತಗೊಳ್ಳೋ ತನಕನೂ ಕೂಡ ನಮ್ಮ ಹೋರಾಟ ಮುಂದುವರಿಸ್ತೇವೆ. ಅಧಿಕಾರಿ ತನ್ನ ಕಣ್ಣಿಂದ ನೋಡ್ಲಾರ್ದೆ ಇಷ್ಟು ಭ್ರಷ್ಟಾಚಾರ ಆಗಿದೆ ಅಂತ ಗಮನಿಸಿ ಹೆಸರು ಕೋಟ್ ಮಾಡಿ, ಬ್ಯಾಂಕ್ ಕೋಟ್ ಮಾಡಿ, ಎಲ್ಲೆಲ್ಲಿ ಚೆಕ್ಗಳು ಹೋಗಿದೆ ಅಂತ ತಿಳಿಸಿ, ಇಷ್ಟೆಲ್ಲ ಆದ್ರೂ ಕೂಡ ಸಂಬಂಧಪಟ್ಟ ಮಂತ್ರಿಯನ್ನ ಉಳಿಸಂತ ಪ್ರಯತ್ನ ನೀವು ನಡೆಸ್ತಾ ಇದ್ದೀರಲ್ಲ, ದೇವ್ರು ಮೆಚ್ಚುತ್ತಾನ ಸಿದ್ದರಾಮಯ್ಯನವರೇ? ನನ್ನ ಹೆಸರು ಹೇಳಿಲ್ಲ, ನನ್ನ ಹೆಸರು ಹೇಳಿಲ್ಲ, ಅವ್ರ ಹೆಸರು ಹೇಳಿಲ್ಲ, ಪರಮೇಶ್ವರ್ ಅಂತವ್ರ ಬಾಯಿ ಮಾತು ಬರುತ್ತೆ ನಾನು ಅನ್ಕೊಂಡಿರ್ಲಿಲ್ಲ. ಅದಕ್ಕೋಸ್ಕರ ನೀವು ಯಾವುದೋ ತನಿಖೆ ನಡೆಸಿ, ಯಾವುದೋ ಒಬ್ಬ ಅಧಿಕಾರಿ ತನಿಖೆ ನಡೆಸಿ, ನೀವು ಸಂಬಂಧಪಟ್ಟ ಮಂತ್ರಿನ ಉಳಿಸೋಂಥ ಪ್ರಯತ್ನ, ನಿಮ್ಮ ಹೇಳಿಕೆಗೆ ಬೆಂಬಲ ಕೊಡೋಂಥ ವ್ಯವಸ್ಥೆ ನೀವು ಮಾಡ್ಕೊಳ್ಳೋದು ಸೂಕ್ತ ಅಲ್ಲ. ಇದು ರಾಜ್ಯದ ಮರ್ಯಾದೆ ಪ್ರಶ್ನೆ, ಭ್ರಷ್ಟಾಚಾರದ ಮುಕ್ತ ಮಾಡೋದಕ್ಕೆ ಸಿಕ್ಕಂತ ಒಂದು ಜ್ವಲಂತ ಉದಾಹರಣೆ. ಇದ್ರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬಿಗಿ ಧೋ ಧೋರಣೆ ತಗೊಂಡಿದೆ ಅಂತ ಅನಿಸಿದಾಗ ಮಾತ್ರ ಇಡೀ ಉಳಿದಂತ ಅಲ್ಲಿ ಅಧಿಕಾರಿಗಳು ಕೂಡ ಇನ್ನೂ ಭ್ರಷ್ಟಾಚಾರದ ಬಗ್ಗೆ ಗಮನ ಹರಿಸಲ್ಲ. ಇಲ್ಲ ಅಂತಂದ್ರೆ ಯಾರೆಷ್ಟು ಬೇಕಾದ್ರೂ ಭ್ರಷ್ಟಾಚಾರ ಮಾಡ್ತಾರೆ. ಅದಕ್ಕೋಸ್ಕರ ತಕ್ಷಣ ಸಂಬಂಧಪಟ್ಟ ಮಂತ್ರಿಯನ್ನು ರಾಜೀನಾಮೆ ತಗೊಳ್ಳಿ, ಇದನ್ನು ಸಿ ಬಿ ಐಗೆ ಹಾಕಿ. ಯಾರ್ಯಾರು ಎಷ್ಟೆಷ್ಟು ಇನ್ನೇನೇನು ಇನ್ಯಾವ ಸಂಬಂಧ ಇದೆ ಗೊತ್ತಿಲ್ಲ. ಇವತ್ತು ನಾನು ಬೆಳಿಗ್ಗೆ ನೋಡಿದೆ, ನಾನು ಬ್ಯಾಂಕ್ ಆಫ್ ಬರೋಡದವ್ರು ಅವರೇ ನೇರವಾಗಿ ಸಿ ಬಿ ಐಗೆ ವಹಿಸಿ ಅಂತ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಿಂದ ಚೆಕ್ಗಳು ಬಂದಿದೆ, ಟ್ರಾನ್ಸಾಕ್ಷನ್ ಆಗಿದೆ. ಒಂದೇ ಬ್ಯಾಂಕಿಂದ ಅದೇ ಬ್ಯಾಂಕ್ ಇನ್ನೊಂದು ಬ್ರಾಂಚ್ಗೆ ಹಣ ಚೆಕ್ ಟ್ರಾನ್ಸ್ಫರ್ ಆಗಿದೆ. ದೊಡ್ಡ ಷಡ್ಯಂತ್ರ ಇದೆ, ದೊಡ್ಡ ಜಾಲ ಇದೆ ಇದರಿಂದ. ಇದೊಂದೇ ಇಲಾಖೆ ನೂರ ಎಂಬತ್ತೇಳು ಕೋಟಿ ಮಾತ್ರ ಆಗಿರ್ಲಿಕ್ಕಿಲ್ಲ, ಇನ್ಯಾವ ಇಲಾಖೆನಲ್ಲೂ ಈ ರೀತಿಯಾಗಿ ತಿಳ್ಕೋಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ವಿ, ಸಿ ಬಿ ಐ ತನಿಖೆ ಕೊಡಬೇಕು. ನಾನು ಮುಖ್ಯಮಂತ್ರಿಗಳ ಬಗ್ಗೆ, ಗೃಹ ಮಂತ್ರಿಗಳ ಬಗ್ಗೆ, ಅವ್ರ ಪ್ರಾಮಾಣಿಕತೆ ಬಗ್ಗೆ ನನಗೆ ಅನುಮಾನ ಇಲ್ಲ. ಆದರೆ ನೇರವಾಗಿ ಡಾಕ್ಯುಮೆಂಟ್ ಸಿಕ್ಕಿರ್ಬೇಕಾದ್ರೆ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಸೂಸೈಡ್ ಮಾಡ್ಕೊಂಡ್ರಂತ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿ ಏನ್ ನನ್ನ ಗೃಹ ಮಂತ್ರಿಗಳು ಹೋಗಿ ಬಂದಿಯಾರ, ನಾನು ಸ್ವಾಗತ ಮಾಡ್ತೀನಿ, ಏನ್ ಮಾತಾಡ್ಕೊಂಬಂದ್ರೋ ಗೊತ್ತಿಲ್ಲ ಎಲ್ಲ ಹೇಳ್ತಿರ್ಬೇಕಾದ್ರೆ ಇದನ್ನು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದನ್ನು ತುಂಬಾ ಸೀರಿಯಸ್ ಆಗಿ ತಗೋಬೇಕು. ಯಾವುದೇ ಅಧಿಕಾರಿಗಳು ಈ ರೀತಿ ಆತ್ಮಹತ್ಯೆ ಮಾಡ್ಕೊಳಕ್ ಅವಕಾಶ ಕೊಡಬಾರದು ಅಂತ ಒತ್ತಾಯವನ್ನು ಈ ಸಂದರ್ಭ ಮಾಡಕ್ಕೆ ಇಷ್ಟಪಡ್ತೀನಿ.